Prajwal case ಮುಂದೇನು ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನೇರ ಬೊಟ್ಟು ಮಾಡ್ತಾ ಇರೋದು ದೇವರಾಜೇಗೌಡರ ಹತ್ರ. ಶಿವಣ್ಣ ಅವರು ನೇರವಾಗಿ ನೀವೇ ಯಾಕೆ ಹಂಚಿರಬಾರ್ದು ಅಂತಾರೆ ಸರ್.
ಈಗ ಕಾರ್ತಿಕ್ ಫಸ್ಟು ಸ್ಟೇಟ್ಮೆಂಟ್ ಏನು ಕೊಟ್ಟ ಅಂತ ಅಂದರೆ, ನಂತ ಇದ್ದದ್ದು ಒಂದೇ ಒಂದು ಪೆನ್ ಡ್ರೈವು, ಆ ಪೆನ್ ಡ್ರೈವ್ನ ದೇವರಾಜೇಗೌಡರಿಗೆ ಮಾತ್ರ ಕೊಟ್ಟೆ ಅಂದರೆ ಬೇರೆ ಯಾರಿಗೂ ಕೊಟ್ಟಿಲ್ಲ, ದೇವರಾಜೇಗೌಡರೇ ಹಂಚಿರ್ಬೋದು ಅಂತ ಅಂತೇಳಿ ಮೊದಲನೇ ಸ್ಟೇಟ್ಮೆಂಟು.
ಹೌದು, ಅದು ಅವ್ರ ಸ್ಟೇಟ್ಮೆಂಟ್ ಇದೆ ಅದು.
ಮೊನ್ನೆ ಇದೇ ಕಾರ್ತಿಕ್ಕು ಒಂದು ಸುದ್ದಿವಾಹಿನಿಯಲ್ಲಿ ಬಂದು ಒಂದು ಸ್ಟೇಟ್ಮೆಂಟ್ನ ಕೊಡ್ತಾನೆ. ಏನು ಕೊಡ್ತಾನೆ ಅಂದರೆ, ನಾನು ಪ್ರಜ್ವಲ್ ರೇವಣ್ಣನಿಂದ ಮೊಬೈಲ್ನಿಂದ, ಅವ್ರದ್ದು ಎರಡು ಮೊಬೈಲ್ ಇದೆ, ಒಂದು ಐಫೋನು, ಇನ್ನೊಂದು ಸ್ಯಾಮ್ಸಂಗ್ ಫೋನು, ಸಾರಿ ಯಾವುದು ಸ್ಮಾರ್ಟ್ಫೋನ್ ಯಾವುದು, ಸ್ಯಾಮ್ಸಂಗ್ ಫೋನ್ ಯಾವುದು, ಎಡ್ಜ್ ಫೋನ್ ಯಾವುದು ಅಂತ ಹೇಳ್ತಾರೆ. ಆ ಫೋನಿಂದ ನಾನು 4 GB memory ಕಾರ್ಡಲ್ಲಿ ಡೌನ್ಲೋಡ್ ಮಾಡ್ಕೊಂಡೆ. ನಾನು ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನಾನು ಮೊದಲು ಮೇಡಮರಿಗೆ ಕಳಿಸ್ಕೊಟ್ಟೆ, ಭವಾನಿ ರೇವಣ್ಣವ್ರಿಗೆ ಕಳಿಸ್ಕೊಟ್ಟೆ ಅದು ನಾನಲ್ಲಿ. ಆಗ ಅವರು ನಿಮ್ಮ ಮಗ ಈ ಥರ ಮಾಡ್ತಾನೆ ಅಂತ ಹೇಳಿದೆ ನಾನಲ್ಲಿ. ಆದರೆ ಅವರಿಂದ ಏನು ರಿಪ್ಲೈ ಬರಲಿಲ್ಲ ಅಲ್ಲಿ. ನೀನು ಯಾರಿಗೂ ಹೇಳೋಕ್ಕೋಗ್ಬೇಡ, ನಾನು ಮಾತಾಡ್ತೀವಿ ಅಂತ ಅಂದರು ಅಂತ ಒಂದು ಪಾಯಿಂಟ್ ಹೇಳ್ತೇನೆ, very very important point.
Okay
Second point ಏನು ಹೇಳ್ತಾನೆ ಅಂತಂದರೆ, ನನ್ನ ಫ್ರೆಂಡು ಅದರಲ್ಲಿ ಲಾಕ್ ಆಗಿತ್ತು ಫೋನ್ ಅದು, ಪ್ರಜ್ವಲ್ ರೇವಣ್ಣ ಮತ್ತು ನನ್ನ ಫ್ರೆಂಡ್ ಇಬ್ಬರು ಕೂಡ ಫೇಸಲ್ಲಿ ಲಾಕ್ ಕೊಟ್ಕೊಂಡಿದ್ರಲ್ಲಿ ಒಂದೇ ಫೋನ್ಗೆ, ಇವ್ರ ಫೇಸ್ ಕೊಟ್ಟರು ಲಾಕ್ ಓಪನ್ ಆಗಬೇಕು, ಅವ್ರ ಫೇಸ್ ಕೊಟ್ಟು ಲಾಕ್ ಓಪನ್, ಆ ಥರ ಮಾಡ್ಕೊಂಡಿದ್ರಲ್ಲಿ ಅವರು ಅವನು ಫೇಸ್ ಕೊಟ್ಟು ಲಾಕ್ ಓಪನ್ ಮಾಡ್ಕೊಂಡು, ಯಾಕೆ ಲಾಕ್ ಓಪನ್ ಮಾಡ್ಕೊ ಫೋನು ಅವ್ರ ಕೈ ಸಿಗ್ತಾರೆ ಅಂತ, ಪ್ರಜ್ವಲ್ ರೇವಣ್ಣ ಡೆಲ್ಲಿಗೆ ಹೋದಾಗ, ಫಾರಿನ್ಗೆ ಹೋದಾಗ, ಹೊರಗಡೆ ಹೋದಾಗ ಅಲ್ಲಿ ಇವನ ಕೈಲಿ ಆ ಫೋನ್ ಕೊಟ್ಟೋಗೋನಲ್ಲಿ, ಆ ಟೈಮಲ್ಲಿ ಇವನ್ ಫೇಸ್ ಕೊಟ್ಟು ಓಪನ್ ಮಾಡ್ಕೊಂಡು ಅಲ್ಲಿ ಅದರಿಂದ ನನಗೆ ಬ್ಲೂಟೂತಲ್ಲಿ ಕಳಿಸ್ಕೊಟ್ಟ.
okay
ತದನಂತರ ಇನ್ನೊಂದು ಏನು ಹೇಳ್ತಾನೆ ಅಂತಂದರೆ, ಭಾಳ ಇಂಪಾರ್ಟೆಂಟ್ ಪಾಯಿಂಟು.
okay
ಮೊದಲು ಏನು ಹೇಳ್ತಾನೆ, ಪೆನ್ ಡ್ರೈವ್ ದೇವರಾಜೇಗೌಡರು ಒಂದೇ ಒಂದು ಪೆನ್ ಡ್ರೈವ್ ಇದ್ದದ್ದು ಎಲ್ಲೂ ಕೊಟ್ಟಿಲ್ಲ ಅಂತ ಹೇಳ್ದ ಅಲ್ಲಿ.
okay right right right.
ಈಗ ಏನು ಹೇಳ್ತಾನೆ ಅಂತ ಅಂದರೆ, ಹೌದು, ಒಂದು ನಿಮಿಷ ಸರ್, ಕ್ಲಿಕ್ ಇದು ಮಾತು ಮುಗಿಸ್ತೀನಿ.
ಅವ್ರ ಹೇಳಿಕೆಯಲ್ಲಿ ವ್ಯತ್ಯಾಸಗಳು ಕಂಡು ಬರ್ತಾ ಇದೆ ಅಂತ ಸರ್. ನಾವು SSLC ರಿಸಲ್ಟ್ ಬರ್ತಾ ಇದೆ sir.
ಇದು ಒಂದು ಇಲ್ಲ ಅಲ್ಲ, ಇದು ನಾನು ಮಾತಾಡ್ಬೇಕಿದೆ,
I am taking your last reaction sir.
ಇಲ್ಲ ಇಲ್ಲ ಇಲ್ಲ,
ಸ್ಟಾಪ್ ಮಾಡಬೇಡಿ ಇದು, ಖಂಡಿತ ನಾನೇ
ಹಾ
ಅವ್ರ ಹೇಳಿಕೆಯಲ್ಲಿ ಹಲವಾರು ವ್ಯತ್ಯಾಸಗಳು ಬರ್ಲಿ ಮೇಡಮ್, ಕಾಂಟ್ರಡಿಕ್ಷನ್ ಬರ್ಲಿ.
ಕಂಪ್ಲೀಟ್ ಮಾಡ್ಬೇಕದು. ಒಂದು ನಿಮಿಷ ರೀ, ಕಂಪ್ಲೀಟ್ ಮಾಡ್ತೀನಿ ರೀ. ನೀವು ರೇ, ನಾ ಎದ್ದೋಗ್ತೀನಿ ಅಲ್ಲಿ, ಇದು ಕ್ಲಿಯರ್ ಮಾಡಲ್ಲ, ರಾಜ್ಯದ ಅಂತ ಗೊತ್ತಾಗಬೇಕಿದು.
ನೀವು ಹೋಗಿ,
ಹೇಳಿ
ನಾನು ಕ್ಲಿಯರ್ ಮಾಡಕ್ ಕೊಡಿ ನಿಮ್ಗೆ ಅಲ್ಲಿ
ನೀವು ಇಲ್ಲ
Okay, 10 seconds.
ಮಧ್ಯದಲ್ಲಿ ಇಂಟರ್ಫಿಯರ್ ಆಗಬಾರ್ದು,
ಇಲ್ಲ ಇಲ್ಲ ನೋಡಿ ಮೇಡಮ್,
Okay Shivanna ಅವರೇ, 1 second.
ಪಾಯಿಂಟ್ಸ್ ಕಟ್ ಆಗಬಾರ್ದು,
10 seconds, 10
ದೇವರಾಜೇಗೌಡರು
ಪಾಯಿಂಟ್ಸ್ ಕಟ್ ಆಗಬಾರ್ದು, points cut ಆಗಬಾರ್ದು, ಪಾಯಿಂಟ್ಸ್
seconds for you sir. 1 second Shivanna ಅವರೇ, ಶಿವಣ್ಣ ಅವರೇ.
ನನಗೆ ಅವಕಾಶ
ಕಂಟಿನ್ಯೂ ಆಗ್ಬೇಕಿದು,
Okay okay, last
ಮಾಡ್ಕೊಡಿ.
ಪಾಯಿಂಟ್ಸ್ ಕಂಟಿನ್ಯೂ ಆಗ್ಬೇಕಿದು.
10 seconds sir, 10 seconds for you. ಆಮೇಲೆ ನಾನು ಅವ್ರ ಹತ್ರ ಮಾತಾಡ್ತೀನಿ.
10 ಸೆಕೆಂಡ್ಸ್.
ಆಗ ಇನ್ನೊಂದೇನು ಹೇಳ್ತಾನೆ ಅಂತಂದ್ರಲ್ಲಿ, ಈ ಒಂದು ಪೆನ್ ಡ್ರೈವ್ ಏನು ಇದು ವಿಡಿಯೋ ಬಂತಲ್ಲ, ಅದು ದೇವರಾಜೇಗೌಡರಿಗೆ ನಾನು ಪೆನ್ ಡ್ರೈವ್ ಕೊಟ್ಟೇ ಇಲ್ಲ. ಪೆನ್ ಡ್ರೈವು ನಾನು ಕೊಟ್ಟು ಪೆನ್ ಡ್ರೈವು ಅದು ನನ್ನ ಹೆಂಡತಿಯ ಕಿಡ್ನಾಪ್ ಮಾಡಿದ್ರಲ್ಲ
ಹ್ಮ್
ಇದೆಲ್ಲ
ರೀ. ಒಂದು ನಿಮಿಷ ರೀ, ಈ ಸಬ್ಜೆಕ್ಟೇ ಬಂದಿಲ್ರಿ, ನಾನು ಹೇಳ್ತಾ
ಒಂದೇ ಇದು
sir,
ಇದ್ದೀನಲ್ರಿ ರೇ, ಬುಕ್
ಹೊಡಿತಾ ಇದ್ದಾರೆ.
we are running out of time sir.
ತೆಗೆದು ನೋಡ್ರಿ ವಿಡಿಯೋ ನೀವು ಅಲ್ಲಿ ವಿಡಿಯೋ ತೆಗೆದು ನೋಡ್ರಿ ನೀವು ಅಲ್ಲಿ.
ಬುಗ್ರಿ ಬುಗ್ರಿ. ಇವಾಗ ನನ್ಗೊಂದು 10 seconds madam, 10 seconds,
ಆ
ಒಂದ್ ನಾನು
10 seconds,
ವಿಡಿಯೋವನ್ನು ಅದು ಗಲಾಟೆಗೆ ಸಂಬಂಧಪಟ್ಟಂತ ಪೆನ್ ಡ್ರೈವ್ ಅದು.
ತಗೊಳ್ತೀನಿ.
ಆ ಪೆನ್ ಡ್ರೈವ್ ಕೊಟ್ಟಿರೋದಲ್ಲಿ ನಾನು ಆ ಪೆನ್ ಡ್ರೈವ್ ಕೊಟ್ಟೇ ಇಲ್ಲ ಅಲ್ಲಿ.
ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ ಅಂದ್ರೆ ಓಕೆ, ರೈಟ್ ರೈಟ್
ಮುಂದೆ ಕೇಳ್ತೀನಿ, ಒಂದ್ ಸೆಕೆಂಡ್
10 seconds.
Sir.
ಇನ್ನೂ ಹೇಳ್ತೀನಿ, ಮುಂದೆ ಕೇಳ್ತೀನಿ ಅಲ್ಲಿ.
ಇಲ್ಲ, ಒಂದ್ ನಿಮಿಷ
ಸರ್ ನಾನು
ಇರ್ರಿ
ಸರ್, ಇದು
ಮಾತಾಡ್ತೀನಿ sir.
ಒಂದ್ ನಿಮಿಷ ರೇ, ಇರ್ರಿ ಒಂದ್ ನಿಮಿಷ ಹೇಳ್ತೀನಿ ನೀವು ಅಲ್ಲಿ, ಸ್ವಲ್ಪ ಜನ ಕನ್ಫ್ಯೂಷನ್ ಆಗ್ಬೇಕಿದಲ್ಲಿ.
ಡಿಬೇಟ್ ಇರೋದು. 10 seconds madam, 10 seconds. ನೀವು ಇನ್ನೊಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ಕೊಳ್ಳಿ, ನನಗೆ 10 ಸೆಕೆಂಡ್ಸ್ ಕೊಡಿ.
ಇನ್ನೊಂದೇನ್ ಹೇಳ್ತಾರೆ ಅಂತಂದ್ರೆ, ಇನ್ನೊಂದ್ ರೇ ಒಂದ್ ನಿಮಿಷ ಇರ್ರಿ, ನಾನು ಹೇಳ್ತೀನಿ ನಾನಲ್ಲಿ.
ಕಾರ್ತಿಕ್ ಅವರು ಇವ್ರ ಮೇಲೆ ಆಪಾದನೆ ಮಾಡ್ತಾರೆ, ಇವರು ಕಾರ್ತಿಕ್ ಮೇಲೆ ಆಪಾದನೆ ಮಾಡ್ತಾರೆ, ಇವರು ಮಾಡಿಲ್ಲ,
ಇನ್ನೊಂದೇನ್ ಹೇಳ್ತಾರೆ ಅಂತಂದ್ರೆ, ನನ್ನ ಹತ್ರ ಇದ್ದ ವಿಡಿಯೋವನ್ನ ಈಗಾಗಲೇ SITಗೆ ಕೊಟ್ಟಿದ್ದೇನೆ ನಾನು,
Right,
ದೇವರಾಜೇಗೌಡರು ಸರ್ಕ್ಯುಲೇಟ್ ಮಾಡಿಲ್ಲ ಅನ್ನಕ್ಕೆ ಏನ್ ಆಧಾರ ಇದೆ?
ಮೊಬೈಲ್ ನಾನು.
okay. So ವೀಕ್ಷಕರೇ,
ರೇ
ಅಷ್ಟು ಒಂದೇ ಪ್ರಶ್ನೆ.
ಇಲ್ಲಿ ಇಲ್ಲಿ ಒಂದು ಮಹಿಳಾ ದೌರ್ಜನ್ಯ ಯಾರ ಮೇಲೆ ಆಗಿದೆಯೋ ಅವರನ್ನ ಕಾನೂನಿನ ಮೂಲಕ ರಕ್ಷಣೆ ಮಾಡಬೇಕು.
ದೇವರಾಜೇಗೌಡ
ಅದರ ಜೊತೆಗೆ ಅದರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು, ಯಾರು ಲೈಂಗಿಕ ದೌರ್ಜನ್ಯ ಮಾಡಿದಾರೋ ಅಂತ. ಹಾಗೆ ಇದನ್ನ ಯಾರು ಹರಿಬಿಟ್ಟಿದ್ದಾರೋ ಅವರೂ ಕೂಡ ಅಪರಾಧಿಗಳೇ, ಅವರ ವಿರುದ್ಧ ಕೂಡ ಕಠಿಣ ಕ್ರಮ ಆಗ್ಬೇಕು. ಇದು ಈ ಹೊತ್ತಿನ ವಿಶೇಷ ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.